ವೀಕ್ಷಕರೇ ನಮಸ್ಕಾರ. BiggBoss Kannada season 11ರ ಈ ವಾರದ ಸ್ಪರ್ಧಿಗಳ ಪೈಕಿಯಲ್ಲಿ ಯಾವ ಸ್ಪರ್ಧಿ ಕ್ಯಾಪ್ಟನ್ ಆಗಿದ್ದಾರೆ, ಯಾರಿಗೆ ಉತ್ತಮ ಸಿಕ್ಕಿದೆ, ಯಾರಿಗೆ ಕಳಪೆ ಸಿಕ್ಕಿದೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಾರದಲ್ಲಿ ಎಲ್ಲ ಸ್ಪರ್ಧಿಗಳು ತುಂಬ ಅದ್ಭುತವಾಗಿ ತಮ್ಮ ಟಾಸ್ಕ್ಗಳನ್ನು ಆಡಿದ್ದಾರೆ. ಅದರಲ್ಲೂ ಕೂಡ ಕೆಲವು ಸ್ಪರ್ಧಿಗಳು ತಮ್ಮ ಒಂದು ಪರ್ಫಾರ್ಮೆನ್ಸನ್ನು ಅಥವಾ ತಮಗೆ ತಾವೇ ಪ್ರೂವ್ ಮಾಡ್ಕೊಂಡಿರುವಂಥದ್ದು. ಸೊ ಆ ಒಂದು ವಿಚಾರದಲ್ಲಿ ಎಲ್ಲ ಸ್ಪರ್ಧಿಗಳು ಕೂಡ ಒಂದು ಕಾಂಟ್ರಿಬ್ಯೂಷನ್ ಒಂದು ಕಡೆ ಇತ್ತು ಅಂದರೆ ugram Manju, ಮೋಕ್ಷಿತಾ, ಹಾಗೆ ಭವ್ಯ ಅವರು, ಸೊ ಹನುಮಂತು, ಸೊ ಇವರ ಒಂದು ಕಾಂಟ್ರಿಬ್ಯೂಷನ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು. ಸೊ ಇವರು ಆಡಿದಂತಹ ಟಾಸ್ಕ್ ಆಗಿರ್ಬೋದು, ಸೊ ಕೊಟ್ಟಂತಹ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೊ ಎಲ್ಲದೂ ಕೂಡ ಅದ್ಭುತವಾಗಿತ್ತು. ಕೆಲವು ಕಡೆ ಉತ್ತಮ ಅನ್ನೋ ಸಿಗೋಕೆ ಮಂಜು ಅವ್ರಿಗೆ ಸಿಗಬೇಕು. ಯಾಕೆ ಅಂತ ಹೇಳಿದ್ರೆ, ಸೊ ಅವರ ಬಾಲ್ ಟಾಸ್ಕ್ನಲ್ಲಿ ಸೊ ಎಲ್ಲ ಸ್ಪರ್ಧಿಗಳು ಅವರ ಕಾಲಿಟ್ಕೊಂಡಿದ್ರು ಕೂಡ ಅಲ್ಲಿರುವಂಥ ಸ್ಪರ್ಧೆಗಳನ್ನು ಸೇರಿಸಿ ತಮ್ಮ ಒಂದು ಬುಟ್ಟಿಯ ಸೈಡಿಗೆ ಬರ್ತಾರೆ. ಅದಾದಮೇಲೆ ಬಾಲನ್ನು ಎಸೆಯುವಂಥ ವಿಚಾರದಲ್ಲೂ ಕೂಡ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕನ್ನು ಮಾಡ್ತಾರೆ. ಮತ್ತೊಂದು ಕಡೆ ಹನುಮಂತ್ ಅವ್ರಿಗೂ ಇದೇ ಒಂದು ಉತ್ತಮ ಸಿಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ, ಹನುಮಂತ್ ಅವರು ಎಲ್ಲ ಟಾಸ್ಕ್ಗಳನ್ನು ಕೂಡ ತುಂಬ ಅದ್ಭುತವಾಗಿ ಆಡಿದ್ದಾರೆ. ಬಾಲನ್ನು ಬ್ಯಾಲೆನ್ಸ್ ಮಾಡುವಂಥ ಟಾಸ್ಕ್ ಆಗಿರ್ಬೋದು, ಬಾಲ್ಗಳನ್ನು ಎತ್ಕೊಂಡು ಹೋಗುವಂಥ ಟಾಸ್ಕ್ ಆಗಿರ್ಬೋದು, ಅಥವಾ ಬ್ಯಾಸ್ಕೆಟ್ ಬಾಲನ್ನು ಹಾಕೋ ಟೈಪಲ್ಲಿ ಇದ್ದಂತಹ ಟಾಸ್ಕ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಅದ್ಭುತವಾಗಿ ಆಡಿದ್ದಾರೆ. ಹಾಗೆ ಬುಟ್ಟಿಯಲ್ಲಿರುವಂತಹ ಬಾಲ್ಗಳನ್ನು ಎತ್ಕೊಳ್ಳುವಂಥ ಟಾಸ್ಕಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಕೊಟ್ಟರು. ಸೊ ಇವ್ರಿಗೂ ಕೂಡ ಉತ್ತಮ ಸಿಗಬೇಕು ಅಂತ ಅನಿಸ್ತಾ ಇದೆ. ಮತ್ತೊಂದು ಕಡೆ ಮೋಕ್ಷಿತ ಅವರು ತಮ್ಮ ಒಂದು ಆಟದಲ್ಲಿ ಕೆಲವು ಕಡೆ ಎಡವಿದ್ರು ಕೂಡ ಅವರು ನೀರಿನಲ್ಲಿ ಮುಳುಗುವಂಥ ಟಾಸ್ಕ್ನಲ್ಲಿ ತುಂಬ ಕಾಮ್ ಅಂಡ್ ಕೂಲ್ ಆಗಿದ್ರು. ಆದರೆ ಅದು ಕಂಪ್ಲೀಟಾಗಿ ಕ್ರೆಡಿಟು ಭವ್ಯ ಅವ್ರಿಗೆ ಹೋಗಬೇಕು. ಯಾಕಂದರೆ ಅವರು ಜಾಸ್ತಿ ನೀರು ತೆಗೆದಿದ್ರಿಂದ ಸೊ ಅವ್ರು ಜಾಸ್ತಿ ಹೊತ್ತು ಇರೋಕ್ಕಾಯಿತು. ಅದರ್ವೈಸ್ ಉಗ್ರ ಮಂಜುಗೆ ನೆಕ್ ಮೂಮೆಂಟ್ ಮೂಗ್ ತನಕನೂ ನೀರು ಬಂದಿದ್ದರಿಂದ ಅವರು ಮುಳುಗು ಹೋಗ್ಬಿಟ್ರು. ಆದರೆ ಅವರು ಆಡ್ಬೋದಾಗಿತ್ತು. ಬಟ್ ಇಲ್ಲಿ ಮೋಕ್ಷಿತ್ ಅವ್ರಿಗೂ ಕೂಡ ಒಂದು ಉತ್ತಮ ಸಿಕ್ಕಿದ್ರೆ ಏನು ತಪ್ಪಾಗೋದಿಲ್ಲ. ಭವ್ಯ ಅವ್ರಿಗೂ ಕೂಡ ಉತ್ತಮ ಸಿಗಬೇಕಾಗತ್ತೆ. ಬಾಲ್ ಟಾಸ್ಕಲ್ಲಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಮಾಡ್ತಾರೆ. ಅತಿ ಹೆಚ್ಚು ಬಾಲ್ಗಳನ್ನು ಕಲೆಕ್ಟ್ ಮಾಡ್ತಾರೆ. ಬರೋಬ್ಬರಿ 350ರಿಂದ 380ರ ತನಕ ಬಾಲನ್ನು ಕಲೆಕ್ಟ್ ಮಾಡ್ತಾರೆ. ಅದಾದ ಬಳಿಕ ಬಾಲನ್ನು ಬ್ಯಾಸ್ಕೆಟ್ ಬಾಲ್ ರೀತಿ ಇದ್ದಂಥ ಟಾಸ್ಕಲ್ಲೂ ಕೂಡ ತುಂಬ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಹಾಗೆ ನೀರಿನ ಟಾಸ್ಕ್ ಅಂದರೆ ಮೋಕ್ಷಿತ್ ಅವ್ರು ನೀರಲ್ಲಿ ಮುಳುಗಿರ್ತಾರೆ. ಸೊ ಅದನ್ನು ಅವ್ರನ್ನ ಹೊರಗಡೆಯಿಂದ ಎತ್ತೆತ್ತಿ ಹೊರಗಡೆ ಹಾಕ್ಬೇಕಂತ ಆ ಒಂದು ಟಾಸ್ಕಲ್ಲೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಮಾಡಿದ್ರು. ನಂತರದಲ್ಲಿ ಇವರಿಬ್ಬರಿಗೆ ಫೈಟ್ ಅಂದರೆ ಪಝಲನ್ನು ಸೆಟ್ ಮಾಡೋ ಅಂಥ ಟಾಸ್ಕಲ್ಲೂ ಕೂಡ ಭವ್ಯ ಅವರು ಅತಿ ವೇಗವಾಗಿ ತಮ್ಮ ಒಂದು ಟಾಸ್ಕನ್ನು ಆಡಿದ್ದಾರೆ. ನನಗನ್ಸುತ್ತೆ ಭವ್ಯ ಅವರು ಟಾಸ್ಕ್ ಕಿಂಗ್ ಆಗ್ತಾ ಇದ್ದಾರೆ, ಇಲ್ಲಿ ಕ್ವೀನ್ ಆಗ್ತಾ ಇದ್ದಾರೆ ಅಂತೇಳಿ. ಸೊ ಆದರೆ ಅವರು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕಡೆಗೂ ಕೂಡ ತಿರುಗಬೇಕಾಗುತ್ತೆ, ಸ್ವಲ್ಪ ಆ್ಯಟಿಟ್ಯೂಡನ್ನು ಬಿಡಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ಈ ಒಂದು ಸ್ಪರ್ಧೆಗಳ ಪೈಕಿಯಲ್ಲಿ ತುಂಬ ಅದ್ಭುತವಾಗಿ ಟಾಸ್ಕ್ಗಳನ್ನು ಆಡಿರೋದು ಅದು ಹನುಮಂತು ಮತ್ತು ಉಗ್ರ ಮಂಜು ಹಾಗೆ ಭವ್ಯ ಅವರು. ಸೊ ಈ ಅಥವಾ ಮೋಕ್ಷಿತ್ ಅವರು. ಸೊ ಈ ಒಂದು 4 ಜನ ಸ್ಪರ್ಧಿಗಳಲ್ಲಿ ಯಾರಿಗೆ ಉತ್ತಮ ಸಿಕ್ಕಿದ್ರು ಕೂಡ ಏನು ಮೋಸ ಆಗೋದಿಲ್ಲ. ಹಾಗೆ ಈ ವಾರದ ಕಳಪೆ ಯಾರಿಗೆ ಸಿಗಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ವಾರದಲ್ಲಿ ತುಂಬ ಕಳಪೆ ಪ್ರದರ್ಶನವನ್ನು ಮಾಡಿದಂತಹ ಗೌತಮಿಯವರಿಗೆ ಈ ವಾರದಲ್ಲಿ ಕಳಪೆ ಸಿಗಬೇಕಾಗತ್ತೆ. ಯಾಕಂದರೆ ugram Manju ಅವ್ರನ್ನ ನೀರಲ್ಲಿ ಮುಳುಗಿಸುವಂತೆ ಮಾಡಿದ್ದೇ ಅವರು, ಎದಳಿ ಎದಳಿ ಅಂತ ಹೇಳಿದ್ದು ಕೂಡ ಅವರೇನೆ. ಸೊ ಅದು ಮಿಸ್ಕಮ್ಯುನಿಕೇಶನ್ ಆಗುತ್ತೆ ನೀರೊಳಗಡೆ ಇದ್ದಾಗ. ಸೊ ಈಗಿರುವಾಗ ಭವ್ಯ ಅವರು ತೆಗೆದುಕೊಂಡು ನೀರನ್ನು ಎಷ್ಟು ಫಾಸ್ಟಾಗಿ ಹಾಕ್ತಾಯಿದ್ರು, ಸೊ ಇವರು ಅಷ್ಟು ಫಾಸ್ಟಾಗಿ ಹಾಕ್ತಾ ಇರಲಿಲ್ಲ. ಅಂದರೆ ಅವ್ರ ಕೆಪಾಸಿಟಿ ಅಷ್ಟೇ ಇತ್ತು. ಆ ಒಂದು ಟಾಸ್ಕನ್ನು ಬೇರೆಯವರಾದರೂ ಚೂಸ್ ಮಾಡ್ಕೊಳ್ಬೋದಾಗಿತ್ತು. ugram Manju ಅವರು ಗೌತಮಿಗೋಸ್ಕರ ಧನರಾಜ್ ಅವ್ರನ್ನ ಹೊರಗಡೆ ಇಡ್ತಾರೆ. ಸೊ ಅಲ್ಲಿ ಅಟ್ಲೀಸ್ಟ್ ನಾನು ಅದಕ್ಕೆ ಎಲಿಜಿಬಲ್ ಇಲ್ಲ, ಧನರಾಜೇ ಆಡಲಿ ಅಂತ ಹೇಳ್ಬೋದಾಗಿತ್ತು. ಅಲ್ಲೂ ಕೂಡ ಮಿಸ್ ಮಾಡಿದ್ರು. ಪ್ರತಿ ಟಾಸ್ಕಲ್ಲೂ ಕೂಡ ಎಡವಟ್ಟು ಮಾಡಿಕೊಂಡ್ರು. ಬೇಕು ಅಂತಲೇ ಈಗ ಟಾಸ್ಕಲ್ಲಿ ನೀರನ್ನು ಮುಳುಗಿರುವಂಥ ಟಾಸ್ಕಲ್ಲಿ ಅವರು ಪರ್ಫಾರ್ಮೆನ್ಸನ್ನು ತೋರಿಸಿಲ್ಲ, ಓಕೆ, ಆದರೂ ಕೂಡ ಅದನ್ನು ugram Manju ಅವರಿಗೆ ಬ್ಲೇಮನ್ನು ಮಾಡ್ತಿದ್ದಾರೆ. ನಿಮ್ಮಿಂದ ಆಗಿದ್ದು, ನಾನು ಹೇಳ್ದೆ, ನನ್ನ ಕೈಲಿ ಆಗಲ್ಲ ಅಂತ ಹೇಳಿದ್ದೆ ತಾನೆ ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಇವರು ಚೈತ್ರ ಅವ್ರನ್ನ ಟಾಸ್ಕಿಂದ ಹೊರಗಡೆ ಇಡೋದಕ್ಕೆ, ಧನರಾಜ್ ಅವ್ರನ್ನ ಟಾಸ್ಕಿಂದ ಹೊರಗಡೆ ಇಡೋದಕ್ಕೆ ಕೇವಲ ಕ್ಷುಲ್ಲಕ ಕಾರಣಗಳನ್ನು ಕೊಟ್ಟು ಅವ್ರನ್ನ ಟಾಸ್ಕಿಂದ ಹೊರಗಡೆ ಇಡ್ತಾರೆ. ಸೊ ಇದೆಲ್ಲ ನೋಡಿದಾಗ ಇಡೀ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳೆಲ್ಲರೂ ಕೂಡ ಸೇರಿ ಗೌತಮಿ ಅವ್ರಿಗೆ ಕಳಪೆ ಕೊಟ್ಟರೆ ಇಲ್ಲಿ ಕರೆಕ್ಟಾಗಿ ಸೂಟ್ ಆಗುತ್ತೆ ಅಂತ ನನಗನ್ನಿಸ್ತದೆ. ಇನ್ನು ಈ ವಾರದ ಕ್ಯಾಪ್ಟನ್ ವಿಚಾರಕ್ಕೆ ಬಂದರೆ ಗೌತಮಿ ಆಗಿರ್ಬೋದು, ugram Manju, ಹಾಗೆ ರಜತ್ ಅವರು, ಭವ್ಯ ಮತ್ತು ಮೋಕ್ಷಿತಾ, ಹಾಗೆ ತ್ರಿವಿಕ್ರಮ್ ಅವರು. ಸೊ ಇವರು ಈ ಒಂದು ರೇಸ್ನಲ್ಲಿರುವಂಥದ್ದು, ಹನುಮಂತ್ ಅವರು ಕೂಡ. ಸೊ ಕ್ಯಾಪ್ಟನ್ಸಿ ರೇಸ್ನಲ್ಲಿ. ಸೊ ಇಲ್ಲಿ ಯಾರು ಟಾಸ್ಕನ್ನು ಗೆದ್ದು ಕ್ಯಾಪ್ಟನ್ ಆಗ್ತಾರೆ ಅಥವಾ ಸರಣಿ ಟಾಸ್ಕ್ಗಳಲ್ಲಿ ಯಾವ ತಂಡ ಅತಿ ಹೆಚ್ಚು ಟಾಸ್ಕ್ಗಳನ್ನು ಆಡಿದೆ ಅವರಲ್ಲಿ ಕ್ಯಾಪ್ಟನ್ ಏನಾದರೂ ಮಾಡ್ತಾರಾ ಅಥವಾ ವೋಟಿಂಗ್ ಆಧಾರದ ಮೇಲೆ ಏನಾದರೂ ಕ್ಯಾಪ್ಟನ್ಸಿ ಮಾಡಿದ್ರೆ, ರಜತ್ ಅವರಿಗೆ ಈಗಾಗಲೇ ಕ್ಯಾಪ್ಟನ್ ಆಗಿದ್ದಾರೆ, ತ್ರಿವಿಕ್ರಮ್ ಅವರು ಕೂಡ ಆಗಿದ್ದಾರೆ, ಭವ್ಯ ಅವರು ಕೂಡ ಆಗಿದ್ದಾರೆ, ಹಾಗೆ ugram Manju ಆಗಿದ್ದಾರೆ, ಮತ್ತು ಹನುಮಂತ್ ಅವರು ಕೂಡ ಆಗಿದ್ದಾರೆ, ಗೌತಮಿ ಅವರು ಕೂಡ. ಸೊ ಎಲ್ಲರೂ ಒಂದು ರೌಂಡು ಕ್ಯಾಪ್ಟನ್ ಆಗಿರೋಂಥದ್ದು. ಸೊ ಇವರ ಕ್ಯಾಪ್ಟನ್ಸಿನಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿದ್ರೆ, ಸೊ ಅದರಲ್ಲಿ ಎಲ್ಲ ಡಿಸ್ಟ್ರಿಬ್ಯೂಟ್ ವರ್ಕ್ ಎಲ್ಲ ಮಾಡೋದ್ರಲ್ಲಿ ಸೊ ಸ್ವಲ್ಪ ರಜತ್ ಮತ್ತು ತ್ರಿವಿಕ್ರಮ್ ಅವರು ಪರವಾಗಿರಲಿಲ್ಲ ಅನ್ಸುತ್ತೆ. ಈ ಸ್ಪರ್ಧೆಗಳ ಪೈಕಿಯಲ್ಲಿ ಯಾರು ತುಂಬ ಚೆನ್ನಾಗಿ ಟಾಸ್ಕ್ಗಳನ್ನು ಆಡ್ತಾರೆ, ಸೊ ಅವರು ಇಲ್ಲಿ ಕ್ಯಾಪ್ಟನ್ ಆಗಬೇಕಾಗತ್ತೆ. ಹನುಮಂತು ಆದ್ರೂ ಓಕೆನೆ, ಭವ್ಯ ಅವರಾದರೂ ಓಕೆನೆ, ಹಾಗೆ ತ್ರಿವಿಕ್ರಮ್ ಅವರು, ugram Manju, ಸೊ ಯಾರಾದ್ರೂ ಪರವಾಗಿಲ್ಲ. ಆದರೆ ನನಗನ್ನಿಸ್ತಾ ಇದೆ, ಸೊ ಈ ವಾರದ ಟಾಸ್ಕನ್ನು ಯಾರು ಒಂದು ಟಿಕೆಟ್ ಫಿನಾಲೆ ಟಾಸ್ಕನ್ನು ಗೆಲ್ತಾರೋ ಸೊ ಅವರೇ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿರ್ತಾರೆ, ಅವರೇ ಇರ್ತಾರೆ ಅಂತೇಳಿ ಅನ್ನಿಸ್ತಾ ಇದೆ. ಸೊ ಮೇ ಬಿ ಹನುಮಂತು ಅವರೇ ಈ ವಾರದಲ್ಲಿ ಮತ್ತೆ ಕ್ಯಾಪ್ಟನ್ ಆಗುವಂತಹ ಸಾಧ್ಯತೆಗಳಿದೆ. ನಿಮ್ಮ ಪ್ರಕಾರ ಈ ವಾರದಲ್ಲಿ ಯಾರಿಗೆ ಉತ್ತಮ ಸಿಗಬೇಕು, ಯಾರಿಗೆ ಕಳಪೆ ಸಿಗಬೇಕು, ಯಾರು ಈ ವಾರದಲ್ಲಿ ಕ್ಯಾಪ್ಟನ್ ಆಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.